ಮಣ್ಣಿನ ಮೈದಾನದಿಂದ ರಾಷ್ಟ್ರವೇದಿಕೆವರೆಗೆ ಬಳಗಾನೂರಿನ ಹೆಮ್ಮೆಯ ಖೋ ಖೋ ಯೋಧ ಮೌನೇಶ ನಾಯಕ. ರಾಯಚೂರು ಜಿಲ್ಲೆಯ ಮಸ್ಕಿ ತಾಲ್ಲೂಕಿನ ಸಣ್ಣ ಪಟ್ಟಣ ಬಳಗಾನೂರು. ಇಲ್ಲಿನ ಧೂಳಿನಿಂದ ಕೂಡಿದ ಆಟದ ಮೈದಾನಗಳಲ್ಲಿ ಕನಸುಗಳನ್ನು ಹೊತ್ತು ಓಡಾಡುತ್ತಿದ್ದ ಒಬ್ಬ ಬಾಲಕ ಇಂದು ರಾಷ್ಟ್ರಮಟ್ಟದ ಖೋ ಖೋ ಪಂದ್ಯಾವಳಿಗೆ ಆಯ್ಕೆಯಾಗುವ ಮೂಲಕ ತನ್ನ ಊರಿನ ಹೆಸರನ್ನು ದೇಶದ ನಕ್ಷೆಯಲ್ಲಿ ಮೂಡಿಸಿದ್ದಾನೆ. ಅವನೇ ಮೌನೇಶ ನಾಯಕ, ತಂದಿ ನಾಗಪ್ಪ ನಾಯಕ ಕಾರಟಿಗಿ. ಬಳಗಾನೂರಿನ ಶ್ರೀ ಬಸವೇಶ್ವರ ಸಂಯುಕ್ತ ಪ್ರೌಢಶಾಲೆ ಮತ್ತು ಶ್ರೀ ಸಿದ್ದರಾಮೇಶ್ವರ ಪದವಿ ಪೂರ್ವ ಕಾಲೇಜ್ಗಳಲ್ಲಿ ವಿದ್ಯಾಭ್ಯಾಸ ಮಾಡಿದ ಮೌನೇಶ ಶಾಲಾ ಜೀವನದಲ್ಲೇ ಖೋ ಖೋ ಕ್ರೀಡೆಯ ಮೇಲೆ ಅಪಾರ ಆಸಕ್ತಿ ಬೆಳೆಸಿಕೊಂಡನು. ಪಠ್ಯಪುಸ್ತಕಗಳ ಜೊತೆಗೂಡಿ ಆಟದ ಮೈದಾನವೇ ಅವನಿಗೆ ಗುರುಕುಲವಾಯಿತು. ದೈಹಿಕ ಶಿಕ್ಷಣ ಶಿಕ್ಷಕರಾದ ಶ್ರೀ ಬಸವರಾಜ ಯಾದಗಿರಿ ಅವರ ಮಾರ್ಗದರ್ಶನ ಮತ್ತು ಕಠಿಣ ತರಬೇತಿಯಿಂದ ಮೌನೇಶನ ಪ್ರತಿಭೆ ಕ್ರಮೇಣ ಮಿಂಚತೊಡಗಿತು. ವಿಭಾಗ ಮಟ್ಟದಿಂದ ಆರಂಭವಾದ ಅವನ ಪ್ರಯಾಣ ರಾಜ್ಯ ಮಟ್ಟದ ಸ್ಪರ್ಧೆಗಳು, ಮಿನಿ ಒಲಿಂಪಿಕ್ ಕ್ರೀಡಾಕೂಟ, ಮೈಸೂರಿನಲ್ಲಿ ನಡೆದ ಮುಖ್ಯಮಂತ್ರಿ ಕಪ್ ಹಾಗೂ 2024ರಲ್ಲಿ ರಾಷ್ಟ್ರಮಟ್ಟದ ಅಲ್ಟಿಮೇಟ್ ಖೋ ಖೋ ಕ್ರೀಡಾಕೂಟದವರೆಗೂ ವಿಸ್ತರಿಸಿತು. ಆರು ಮಂದಿ ಕ್ರೀಡಾಪಟುಗಳು ಆಡುವ ರಾಷ್ಟ್ರಮಟ್ಟದ ಈ ಸ್ಪರ್ಧೆಯಲ್ಲಿ ಮೌನೇಶ ತನ್ನ ಚುರುಕು, ವೇಗ ಮತ್ತು ತಂತ್ರಜ್ಞಾನದಿಂದ ಪ್ರೇಕ್ಷಕರ ಗಮನ ಸೆಳೆದನು. ಇತ್ತೀಚೆಗೆ ನಡೆದ ಸೀನಿಯರ್ ರಾಜ್ಯಮಟ್ಟದ ಅಮೇಚೂರ್ ಖೋ ಖೋ ಚಾಂಪಿಯನ್ಶಿಪ್ನಲ್ಲಿ ರಾಜ್ಯ ಅಮೇಚೂರ್ ಖೋ ಖೋ ಅಸೋಸಿಯೇಷನ್ ಮಸ್ಕಿ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ತನು ಮನಧನದ ಸಹಕಾರದಿಂದ ಭಾಗವಹಿಸಿದ ಮೌನೇಶ ಪ್ರಥಮ ಸ್ಥಾನ ಪಡೆದು ತಂಡವನ್ನು ವಿಜಯದತ್ತ ಮುನ್ನಡೆಸಿದನು. ಈ ಸಾಧನೆಯೇ ಅವನನ್ನು ಜನವರಿ 31ರಿಂದ ಫೆಬ್ರವರಿ 3ರವರೆಗೆ ತುಮಕೂರಿನಲ್ಲಿ ನಡೆಯಲಿರುವ ರಾಷ್ಟ್ರಮಟ್ಟದ ಖೋ ಖೋ ಪಂದ್ಯಾವಳಿಗೆ ಆಯ್ಕೆಗೊಳ್ಳುವಂತೆ ಮಾಡಿತು. ಈ ಆಯ್ಕೆ ಕರ್ನಾಟಕ ರಾಜ್ಯ ಅಮೇಚೂರ್ ಖೋ ಖೋ ಅಸೋಸಿಯೇಷನ್, ಬೆಂಗಳೂರು ಸಂಸ್ಥೆಯ ವತಿಯಿಂದ ನಡೆದಿದೆ. ಈ ಸಾಧನೆ ಕೇವಲ ಮೌನೇಶನ ವೈಯಕ್ತಿಕ ಜಯವಲ್ಲ, ಅದು ಅವನ ತಂದೆ, ತಾಯಿ, ತರಬೇತುದಾರರು, ಶಾಲೆ, ಕಾಲೇಜು, ಮಸ್ಕಿ ಅಮೇಚೂರ್ ಖೋ ಖೋ ಸಂಸ್ಥೆ ಮತ್ತು ಬಳಗಾನೂರಿನ ಪ್ರತಿಯೊಬ್ಬ ಕ್ರೀಡಾಭಿಮಾನಿಯ ಹೆಮ್ಮೆಯ ಕ್ಷಣವಾಗಿದೆ. ಶ್ರೀ ಬಸವೇಶ್ವರ ಸಂಯುಕ್ತ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಅಮರನಾಥ ಹಳ್ಳೂರು, ತರಬೇತಿ ನೀಡಿದ ದೈಹಿಕ ಶಿಕ್ಷಣ ಶಿಕ್ಷಕ ಬಸವರಾಜ ಯಾದಗಿರಿ ಹಾಗೂ ಶಿಕ್ಷಕಿ ಬೌರಮ್ಮ ಅವರು ಮೌನೇಶನ ಸಾಧನೆಯನ್ನು ಶ್ಲಾಘಿಸಿ, ಇವನು ಅಂತಾರಾಷ್ಟ್ರೀಯ ಕ್ರೀಡಾಂಗಣದವರೆಗೂ ಬೆಳೆಯಲಿ ಎಂದು ಹಾರೈಸಿದ್ದಾರೆ. ಇಂದು ಬಳಗಾನೂರಿನ ಗುರು ಹಿರಿಯರು, ಸ್ನೇಹಿತರು ಮತ್ತು ಕ್ರೀಡಾಭಿಮಾನಿಗಳು ಮೌನೇಶನ ಸಾಧನೆಗೆ ಹರ್ಷ ವ್ಯಕ್ತಪಡಿಸುತ್ತಿದ್ದಾರೆ. ಈ ಪ್ರತಿಭಾವಂತ ಕ್ರೀಡಾಪಟುವಿಗೆ ಸ್ಥಳೀಯ ಸಂಸ್ಥೆಗಳು ಮತ್ತು ಕ್ರೀಡಾಭಿಮಾನಿಗಳು ಆರ್ಥಿಕ ಹಾಗೂ ನೈತಿಕ ಬೆಂಬಲ ನೀಡಿದರೆ ಬಳಗಾನೂರಿನ ಹೆಸರು ಜಿಲ್ಲೆಯಷ್ಟೇ ಅಲ್ಲ, ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲೂ ದಶದಿಕ್ಕಿಗೂ ಪಸರಿಸುವುದು ನಿಶ್ಚಿತ. ಮಣ್ಣಿನ ಮೈದಾನದಲ್ಲಿ ಆರಂಭವಾದ ಈ ಪಯಣ ನಾಳೆ ರಾಷ್ಟ್ರ, ಅಂತಾರಾಷ್ಟ್ರೀಯ ಕ್ರೀಡಾಂಗಣಗಳಲ್ಲಿ ದೇಶದ ಧ್ವಜ ಹಾರಿಸುವ ಕನಸಿನತ್ತ ಸಾಗುತ್ತಿದೆ. ಮೌನೇಶ ನಾಯಕ ಇವನು ಕೇವಲ ಆಟಗಾರನಲ್ಲ, ಇವನು ಬಳಗಾನೂರಿನ ಕನಸು, ಮಸ್ಕಿಯ ಹೆಮ್ಮೆ, ಕರ್ನಾಟಕದ ಭವಿಷ್ಯ. ಸ್ಟೋರಿ ಸುರೇಶ ಬಳಗಾನೂರು.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ತಮ್ಮ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ ಈಗ ರಾಷ್ಟ್ರ ಮಟ್ಟದ ಖೋ ಖೋ ತಂಡಕ್ಕೆ ಆಯ್ಕೆಯಾಗ್ಯಾರ ಸರ್. ಅದ್ರ ಬಗ್ಗೆ ತಾವೇನು ಹೇಳ್ತಾರೆ ಸರ್?
ನಮ್ಮ ಆತ್ಮೀಯ ಮತ್ತು ಒಳ್ಳೆಯ ವಿದ್ಯಾರ್ಥಿಗಳಾದ ಮೌನೇಶ್ ನಾಗಪ್ಪ ನಾಯಕ್, ಈತನು ಸುಮಾರು ನಮ್ಮ ಶಾಲೆಗೆ 2017ರಲ್ಲಿ 5ನೇ ತರಗತಿಯಲ್ಲಿ ಪ್ರವೇಶನ ಪಡೆದ. ಮುಂದೆ 2022ರವರೆಗೂ ನಮ್ಮ ಶಾಲಾ ಮತ್ತು ಕಾಲೇಜಲ್ಲಿ ಅಭ್ಯಾಸವನ್ನು ಮಾಡಿ, ಅಭ್ಯಾಸದಲ್ಲಿ ಆ ವಿದ್ಯಾರ್ಥಿ ಒಳ್ಳೆಯ ಸಾಧನೆಯನ್ನು ಮಾಡಿದ್ದ. ಜೊತೆಗೆ ಒಂದು ಸ್ಪೋರ್ಟ್ಸ್ನಲ್ಲಿ ಭಾಳಷ್ಟು ಆ ವಿದ್ಯಾರ್ಥಿಗೆ ಇಂಟ್ರೆಸ್ಟ್ ಇತ್ತು. ಹೀಗಾಗಿ ಅವನು ವಿದ್ಯಾಭ್ಯಾಸವನ್ನು ಮುಗಿಸಿ ರಾಷ್ಟ್ರಮಟ್ಟದ ಖೋಖೋ ಪಂದ್ಯಾವಳಿಗೆ ಆಯ್ಕೆಯಾದ ಮೌನೇಶ್ ಅವರಿಗೆ ನಾವು ಭಾಳಷ್ಟು ಅಭಿನಂದನೆಗಳನ್ನು ನಮ್ಮ ಸಂಸ್ಥೆಯ ಅಧ್ಯಕ್ಷರ ಪರವಾಗಿ ಹಾಗೂ ಆಡಳಿತ ಮಂಡಳ ಪರವಾಗಿ ಹಾಗೂ ಕಾರ್ಯದರ್ಶಿಗಳ ಪರವಾಗಿ ಮತ್ತು ನಮ್ಮ ಎಲ್ಲ ವೃತ್ತಿ ಬಾಂಧವರ ಪರವಾಗಿ ಆ ವಿದ್ಯಾರ್ಥಿಗೆ ಪ್ರಪ್ರಥಮವಾಗಿ ಅಭಿನಂದನೆಯನ್ನು ತಿಳಿಸ್ತಾ ಇದ್ದೇನೆ. ಒಳ್ಳೆಯ ಆ ವಿದ್ಯಾರ್ಥಿ ಮುಂದೆ ಜೀವನದಲ್ಲಿ ಕ್ರೀಡಾಕೂಟದಲ್ಲಿ ಒಳ್ಳೆಯ ಸಾಧನೆಯನ್ನು ಮಾಡಲಿ ಅಂತ ನಾವು ಎಲ್ಲ ನಮ್ಮ ಸಂಸ್ಥೆಯಿಂದ ಅವನಿಗೆ ಹೃದಯಪೂರ್ವಕವಾದ ಅಭಿನಂದನೆಯನ್ನು ತಿಳಿಸ್ತಾ ಇದ್ದೇನೆ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಈಗ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರ್ತಕ್ಕಂಥ ತಮ್ಮ ವಿದ್ಯಾರ್ಥಿಯ ಬಗ್ಗೆ ತಾವೇನು ಹೇಳ್ತೀರಿ?
ಸರ್, ಮೌನೇಶ್ ಈ ವಿದ್ಯಾರ್ಥಿ ನಮ್ಮ ಶಾಲೆಯಲ್ಲಿ 8ನೇ ತರಗತಿಯಿಂದನೇ ಖೋಖೋದಲ್ಲಿ ಭಾಗವಹಿಸಿದ್ದ. 8, 9, 10ರಲ್ಲಿ ಕೂಡ ಖೋಖೋ ಭಾಗವಹಿಸಿ ಹೈಸ್ಕೂಲ್ ವಿಭಾಗದಲ್ಲಿನೇ ಜಿಲ್ಲಾ, ರಾಜ್ಯ ಹಾಗೂ ವಿಭಾಗ ಮಟ್ಟದಲ್ಲಿ ಭಾಗವಹಿಸಿ ಉತ್ತಮ ಒಂದು ಸಾಧನೆಯನ್ನು ಮಾಡಿದ್ದಾನೆ ಸರ್. ಸೊ ಅದೇ ರೀತಿಯಾಗಿ ನಮ್ಮಲ್ಲಿ ಕಾಲೇಜ್, PUC ಕಾಲೇಜಿನಲ್ಲಿ ಕೂಡ ಇಲ್ಲೇ ದಾಖಲಾತಿಯನ್ನು ಪಡೆದುಕೊಂಡು ಮಸ್ಕಿ ರಾಜ್ಯ ಕರ್ನಾಟಕ ರಾಜ್ಯ ಅಮೆಚೂರ್ ಖೋಖೋ ಅಸೋಸಿಯೇಷನ್ ಅಡಿಯಲ್ಲಿ ರಾಯಚೂರು ಜಿಲ್ಲಾ ಅಮೆಚೂರ್ ಖೋಖೋ ಅಸೋಸಿಯೇಷನ್ ಇದೆ ಸರ್. ಅದು ಮಸ್ಕಿಯಲ್ಲಿ ಒಂದು ಸ್ಥಳೀಯ ಸಂಸ್ಥೆ ಕೂಡ ಇದೆ. ಆ ಒಂದು ಸ್ಥಳೀಯ ಸಂಸ್ಥೆಯ ಅನುದಾನದಡಿಯಲ್ಲಿ ರಾಜ್ಯ ಚಾಂಪಿಯನ್ಶಿಪ್ನಲ್ಲಿ ಕೂಡ ಭಾಗವಹಿಸಿ ಮಿನಿ ಒಲಿಂಪಿಕ್ಸ್ಗೂ ಕೂಡ ಆಯ್ಕೆಯಾಗಿದ್ದ ಸರ್ 2022ರಲ್ಲಿ. ಸೊ ಅದೇ ರೀತಿಯಾಗಿ 2024ರಲ್ಲಿ ಮೈಸೂರಿನಲ್ಲಿ CM cup ಅಂತ ನಡೆದಿದೆ ಸರ್. ಅಲ್ಲಿ ಕೂಡ ಭಾಗವಹಿಸಿ ಉತ್ತಮ ಒಂದು ಪ್ರದರ್ಶನ ಮಾಡಿದ. ಅದ್ರ ಜೊತೆಗೆ ಆ ಒಂದು ವಿದ್ಯಾರ್ಥಿ ಅಲ್ಟಿಮೇಟ್ ಖೋಖೋ ಈಗಾಗಲೇ ಒಂದ್ಸಲ ನ್ಯಾಷನಲ್ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದ 2024ರಲ್ಲಿ ಸರ್. ಆ ಒಂದು ಅಲ್ಟಿಮೇಟ್ ಖೋಖೋದಲ್ಲಿ ಕೂಡ ಭಾಗವಹಿಸಿ ಉತ್ತಮ ಒಂದು ಪ್ರದರ್ಶನ ಮಾಡಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದ. ಅದೇ ರೀತಿಯಾಗಿ ಈ ವರ್ಷ ಕೂಡ ರಾಯಚೂರು ಜಿಲ್ಲಾ ಖೋಖೋ ಅಮೆಚೂರ್ ಅಸೋಸಿಯೇಷನ್ ಅಡಿಯಲ್ಲಿ ನಮ್ಮ ಮಸ್ಕಿ ಅಸೋಸಿಯೇಷನ್ ಒಂದು ಸಂಸ್ಥೆ ಅಡಿಯಲ್ಲಿ ಆ ಒಂದು ಮಸ್ಕಿ ಸಂಸ್ಥೆಯ ಸಹಕಾರ ತನು ಮನ ಧನದಿಂದ ಅವರ ಒಂದು ಅಧ್ಯಕ್ಷರ ಒಂದು ಸಹಕಾರದಿಂದ ಮೊನ್ನೆ ಒಂದು ರಾಜ್ಯ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡೆದು ನಮ್ಮ ಜಿಲ್ಲಾದಿಂದ 3 ವಿದ್ಯಾರ್ಥಿಗಳು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದರು ಸರ್. ಸೊ ಅದರಲ್ಲಿ ನಮ್ಮ ಶಾಲೆಯ ಮೌನೇಶ್ ತಂದೆ ನಾಗಪ್ಪ ನಾಯಕ್ ಈ ವಿದ್ಯಾರ್ಥಿ ಕೂಡ ಭಾಗವಹಿಸಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾನೆ. ಆ ಒಂದು ರಾಷ್ಟ್ರಮಟ್ಟದ ಕ್ರೀಡಾಕೂಟಗಳು ಕರ್ನಾಟಕ ರಾಜ್ಯ ಅಮೆಚೂರ್ ಖೋಖೋ ಅಸೋಸಿಯೇಷನ್ ವತಿಯಿಂದ ತುಮಕೂರಲ್ಲಿ 31ರಿಂದ 3ನೇ ತಾರೀಕುವರೆಗೂ ನಡೀತಾವೆ ಸರ್. ಸೊ ಆ ಒಂದು ಕ್ರೀಡಾಕೂಟದಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿ ಭಾಗವಹಿಸಿ ನಮ್ಮ ಶಾಲೆಯ ಕೀರ್ತಿಯನ್ನು ಹಾಗೂ ಬಳಗಾನೂರಿನ ಒಂದು ಕೀರ್ತಿಯನ್ನು ಹಾಗೂ ತಂದೆ ತಾಯಿಯ ಕೀರ್ತಿಯನ್ನು ಹೆಚ್ಚಿಸಿದ್ದಾನೆ. ಹಾಗಾಗಿ ಆ ವಿದ್ಯಾರ್ಥಿಗೆ ನಮ್ಮ ಮುಖ್ಯ ಗುರುಗಳ ಪರವಾಗಿ, ಸಂಸ್ಥೆಯ ಅಧ್ಯಕ್ಷರ ಹಾಗೂ ಎಲ್ಲ ಶಿಕ್ಷಕ ವೃಂದದ ಪರವಾಗಿ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಇಚ್ಛೆ ಪಡ್ತೀವಿ ಸರ್.
ಈ ಗ್ರಾಮೀಣ ಪ್ರತಿಭೆ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದೆ, ಹಳ್ಳಿಯಿಂದ ದಿಲ್ಲಿಯವರೆಗೂ ಅದು ತಲುಪ್ಯದ.
ಹೌದು.
ಅವರನ್ನ ಆಧಾರವಾಗಿಟ್ಟುಕೊಂಡು ಇನ್ನುಳಿದ ನಿಮ್ಮ ವಿದ್ಯಾರ್ಥಿಗಳಿಗೆ, ಕ್ರೀಡಾಪಟುಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಸೊ ಈ ಒಂದು ನಮ್ಮ ಹಳ್ಳಿಯಲ್ಲಿ ಬೆಳೆದಂಥ ಪ್ರತಿಭೆ ಖೋಖೋದಲ್ಲಿ ರಾಷ್ಟ್ರಮಟ್ಟಕ್ಕೆ ಬೆಳೆದನ. ಅದೇ ರೀತಿಯಾಗಿ ಇನ್ನುಳಿದ ನಮ್ಮ ಬಳಗಾನೂರಿನ ಹಾಗೂ ಹಳ್ಳಿಯಲ್ಲಿರ್ತಕ್ಕಂಥ ಖೋಖೋ ಕ್ರೀಡಾಪಟುಗಳು ಕೂಡ ಕಠಿಣ ಪರಿಶ್ರಮದಿಂದ ನಿರಂತರವಾಗಿ ಒಂದು ಅಭ್ಯಾಸ ಮಾಡಿ, ಯಾವುದೇ ಒಂದು ದುಶ್ಚಟಗಳಿಗೆ ಬಲಿಯಾಗದೆ ಒಂದು ಪರಿಶ್ರಮ ಪಟ್ಟಿದ್ದೇ ಆದರೆ ಅವರು ಕೂಡ ಮುಂದೆ ಜಿಲ್ಲಾ, ರಾಜ್ಯ ಹಾಗೂ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಬೆಳಲಿಕ್ಕೆ ಅವಕಾಶ ಆಗ್ತದ. ಹಾಗಾಗಿ ಈಗಿನ ಯುವಕರು ಯಾವುದೇ ಒಂದು ದುಶ್ಚಟಗಳಿಗೆ ಬಲಿಯಾಗದೆ ಒಂದು ಉತ್ತಮ ಒಂದು ಕಠಿಣ ಪರಿಶ್ರಮದಿಂದ ನಿರಂತರವಾಗಿ ಅಭ್ಯಾಸ ಮಾಡಿ ಒಂದು ರಾಷ್ಟ್ರ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ಈ ಮೂಲಕ ನಾನು ಯುವಕರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ ಸರ್.
ಓಕೆ, ಧನ್ಯವಾದಗಳು.
ಧನ್ಯವಾದ.
ನಮಸ್ಕಾರ ರೀ ಮೇಡಮ್.
ನಮಸ್ಕಾರ ಸರ್.
ಈಗ ಸರ್ ಹೇಳಿದ್ರು, ಕ್ರೀಡೆಯಲ್ಲಿ ಆ ರೀತಿಯಾದ ಪ್ರತಿಸ್ಪಂದನೆ ಇರುವುದರಿಂದ ಈಗ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದ ವಿದ್ಯಾರ್ಥಿ ಅಂತಂದೇಳಿ. ಕ್ರೀಡೆಯಲ್ಲಿ ಅಷ್ಟಲ್ಲದೆ ಶಿಕ್ಷಣದಲ್ಲಿ ಆತನ ಒಂದು ಚಟುವಟಿಕೆಗಳು ಯಾವ ರೀತಿಯಾಗಿದ್ದು, ಪ್ರತಿಸ್ಪಂದನೆ ಯಾವ ರೀತಿಯಾಗಿದ್ದು, ಅದ್ರ ಬಗ್ಗೆ ಸ್ವಲ್ಪ ಹೇಳ್ರಿ ಮೇಡಮ್.
ಹಾಂ ಸರ್, ನಮ್ಮಲ್ಲಿ 5ನೇ ತರಗತಿಯಿಂದ 10ನೇ ತರಗತಿವರೆಗೆ ಓದಿರ್ತಕ್ಕಂಥ ಮೌನೇಶ್ ತಂದೆ ನಾಗಪ್ಪ ಈ ವಿದ್ಯಾರ್ಥಿ ಸರಿಯಾದಂಥ ಸಮಯಕ್ಕೆ ಶಾಲೆಗೆ ಬರೋದಾಗಿರ್ಬೋದು, ಪ್ರತಿಯೊಂದು ಕ್ಲಾಸ್ಗಳಿಗೆ ಅಟೆಂಡ್ ಆಗಿರ್ಬೋದಾಗಿರ್ಬೋದು, ಮತ್ತು ಶಿಕ್ಷಕರು ಹೇಳ್ತಕ್ಕಂಥ ಪಾಠಗಳನ್ನು ತನಗೆ ತಿಳಿದ ಮಟ್ಟಿಗೆ ಅದನ್ನು ಅರ್ಥ ಮಾಡಿಕೊಂಡು, ಮತ್ತು ಶಿಕ್ಷಕರ ಕಡೆಯಿಂದ ಹೆಚ್ಚಿನ ಒಂದು ತರಬೇತಿಯನ್ನು ಪಡ್ಕೊಂಡು ಉತ್ತಮ ರೀತಿಯಲ್ಲಿ ಓದಿನಲ್ಲಿ ಕೂಡ ಇದ್ದ. ಅಷ್ಟೇ ವಿನಯ ಮತ್ತು ಗೌರವವನ್ನು ಕೊಡ್ತಾ ಎಲ್ಲ ಗುರುಗಳಿಗೆ ಒಂದು ಉತ್ತಮ ವಿದ್ಯಾರ್ಥಿಯ ರೀತಿಯಲ್ಲಿ ಆತ ತನ್ನ ಸೇವೆಯನ್ನು ಈ ಶಾಲೆಯಲ್ಲಿ ಕಾರ್ಯವನ್ನು ನಿರ್ವಹಿಸ್ದ. ಹಾಗೆ ಒಳ್ಳೆ ವಿದ್ಯಾರ್ಥಿ ಅಂತ ಅನಿಸ್ಕೊಂಡ. ಆಮೇಲೆ ಪ್ರತಿಯೊಂದು ಕ್ರೀಡೆ ಅಂತಕ್ಕಂಥದ್ದು ಅವನ ಭಾಳ ಉತ್ಸಾಹ ಇತ್ತು. ಶೈಕ್ಷಣಿಕವಾಗಿಯೂ ಆ ವಿದ್ಯಾರ್ಥಿ ಚೆನ್ನಾಗಿದ್ದ, ಮತ್ತು ಆಟದಲ್ಲಿ ಕೂಡ ಚೆನ್ನಾಗಿದ್ದ. ಆತನಿಂದ ನಮ್ಮ ಶಾಲೆಗೂ, ನಮ್ಮ ಊರಿಗೂ, ನಮ್ಮ ತಾಲೂಕು, ಜಿಲ್ಲೆಗೂ ಕೂಡ ಒಂದು ಕೀರ್ತಿಯನ್ನು ತಂದಾನ. ಮುಂದೆನೂ ಕೂಡ ಇದೇ ರೀತಿ ಆತ ಬೆಳೀಲಿ. ಅವನಿಗೆ ದೇವರು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಆತನ ಪ್ರತಿಭೆಗೆ ದೇವರು ಸದಾಕಾಲ ಅವನಿಗೆ ಆಶೀರ್ವಾದ ಮಾಡ್ಲತ್ತ ಈ ಸಂದರ್ಭದಲ್ಲಿ ನಾನು ಎಲ್ಲರ ಪರವಾಗಿ ಕೇಳ್ಕೊತಾ ಇದ್ದೆ.
ಧನ್ಯವಾದಗಳು.